고시에다나 아우르게 하는 로운 대단한 ಈಗ ತಾವು ಹಲವಾರು ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರ ಮುಂದೆ ಈ ಅನಿರ್ದಿಷ್ಟ ಪುಷ್ಕರವನ್ನು ಶುರು ಬದಲು ನೀವು ಹಲವಾರು ಸಾರಿ ಮನವಿಗಳನ್ನು ಅರ್ಪಿಸಿದ್ದೀರಿ ಎಲ್ಲ ಇಲಾಖೆಗಳಿಗೂ ಮತ್ತು ಸಂಬಂಧಪಟ್ಟಂಥ ಮಂತ್ರಿ ಸಚಿವರು ಶಾಸಕರಿಗೆಲ್ಲರಿಗೂ ತಮ್ಮ ಬೇಡಿಕೆಗಳನ್ನು ಅವರಿಗೆ ನೀಡಿದ್ರೂ ಸಹಿತ ಯಾವುದೇ ನಿಮ್ಮ ಬೇಡಿಕೆಗಳು ಇರಲಿಲ್ಲ ಇಡೇ ಇಲ್ಲ ಕಾರಣ ಈ ಒಂದು ಈಗ ಮುಂದಿನ ಅಸ್ತ್ರ ಮನೆ ನೀವು ಈ ಅನಿರ್ದಿಷ್ಟ ಪೋಸ್ಕರವನ್ನು ಈಗ ಕೈಕೊಂಡಿದ್ದೀರಿ ಇದಕ್ಕೆ ನಿಮ್ಮ ನಿಜವಾಗಲೂ ಈ ದೇಶದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಹೋರಾಟಗಳನ್ನು ನೋಡಿದ್ವಿ ಸಾಕಷ್ಟು ಸಂಘಟನೆಗಳು ಅವರೆಲ್ಲರೂ ತಮ್ಮ ಬೇಡಿಕೆಗಳಿಗೆ ಈಡೇರಿಸ್ಕೊಳ್ತಾರೆ ಯಾವ್ಯಾವುದೇ ಮೂಲದಿಂದ ಯಾಕಂದ್ರೆ ನಿಮ್ಮ ಬೇಡಿಕೆಗಳು ಈಡೇರ್ತಾ ಇಲ್ಲ ನಾವು ನೋಡ್ತಾ ಇದ್ವಿ ಅಲ್ಲಷ್ಟು ಬೇಡಿಕೆ ಎಷ್ಟು ಬಂದಿವಿ ರಾಜ್ಯರ್ಕಾರ ಎಷ್ಟು ಪ್ರತಿ ಮಾಡ್ ಇಟ್ಟಜವಾಗ್ ಕೆಲಸ ಮಾಡೋರು ನಿಜವಾಗ್ರಿ ಪ್ರತಿಯೊಂದು ನಗರ ಸ್ವಚ್ಛಕ್ಕಿರೋದು ಸ್ವಚ್ಛತೆ ಕಾಪಾಡೋರು ಎಲ್ಲರೂ ತಾವಳ ನಿಮ್ಮಂತ ಒಂದು ನಿರ್ಲಕ್ಷ್ಯ ಮಾಡಿದ ನಮ್ಮ ಈ ಸರ್ಕಾರಕ್ಕೆ ನೀವೇನು ಭೇಟಿಗಳು ಈಗ ಈ ಒಂದು ಮುಷ್ಕರವನ್ನು ಮಾಡ್ತಾ ಇರ್ತೀರ ಮುಷ್ಕರ ಇದಕ್ಕೆ ನಾವು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತೀರ್ಥರಕ್ಷಣಾ ವೇದಿಕೆ ವತಿಯಿಂದ ನಾವೆಲ್ಲರೂ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ ನಾವು ಬೆಂಬಲ ಸೂಚಿಸಬೇಕಾಗಿ ಬಂದಿದ್ದೇವೆ ಅದರ ಜೊತೆಗೆ ನೀವು ಬೇಡಿಕೆ ಈಡೇರವರೆಗೂ ನೀವು ಮುಷ್ಕರವನ್ನು ಹಿಂದೆ ತೆಗೆದುಕೊಳ್ಬೇಡ್ರಿ ಯಾಕಂದರೆ ನೀವು ಈಡೇರಿ ಈ ಬೇಡಿಕೆಗಳು ನ್ಯಾಯಯುತವಾಗಿ ಸಾಕಷ್ಟು ನಾನು ನಂಬು ಸಹಿತ ನೀವು ಮರೆ ಕೊಟ್ಟಿದ್ದೀನಿ ಎಲ್ಲ ನೋಡಿದ್ದೀನಿ ನಾನು ಅದು ವಿಶೇಷವಾಗಿ ನಾವು ಹೆಚ್ಚು ಕಡಿಮೆ ಎಲ್ಲರೂ ಈ ಸರ್ಕಾರ ನಮದಿರೋದ್ರಿಂದ ನಮ್ಮ ಮಾನ್ಯ ಶಾಸಕರು ಸಹಿತ ಅವ್ರ ಗಮನಕ್ಕೆ ಇದೆ ಸಾಕಷ್ಟು ಅವರು ಅವರು ಸಹಿತ ಸಾಕಷ್ಟು ಬಡವರ ಪರ ಶ್ರಮಿಕರ ವರ್ಗದ ಪರ ಅವರ ಕಾರ್ಮಿಕರ ಪರ ಇದ್ದೇ ಇರತಕ್ಕಂಥ ಒಬ್ಬ ಒಳ್ಳೆ ನಾಯಕ ಜನಪ್ರಿಯ ಶಾಸಕರು ಅವರು ಸಹಿತ ಈ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರುಗಳ ಮೇಲೆ ಪ್ರಭಾವ ಬೀರಿ ಸಾಧ್ಯ ಆದಷ್ಟು ಬೇಗನೆ ನಿಮ್ಮ ಕ್ರೀಡೆಗಳನ್ನು ಈಡೇರಿಸಬೇಕ ಅದ್ರ ಬಗ್ಗೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ನಾವು ಸಹಿತ ನಮ್ಮ ಸಂಘದ ವತಿಯಿಂದ ಮಾನ್ಯ ಶಾಸಕರಿಗೂ ಸಹಿತ ನಾವು ಸಹಿತ ನಾವು ಅವರಿಗೆ ಈ ನಿಮ್ಮದ ನಿಮ್ಮ ಈ ಬೇಡಿಕೆಗಳನ್ನು ಮಂತ್ರಿ ಮಹೋದಯರು ಮತ್ತು ಮುಖ್ಯಮಂತ್ರಿಗಳಂತೆ ನಮ್ಮ ಪ್ರಭಾವ ಬೀರಿ ನಿಮ್ಮ ಈ ಬೇಡಿಕೆಗಳನ್ನು ಆದಷ್ಟು ಶೀಘ್ರದಲ್ಲಿ ಬಗೆಹರಿಸಿ ನಿಮ್ಮ ಬೇಡಿಕೆ ಈಡೇರಿಸಿ ನಿಮಗೆ ನ್ಯಾಯಯುತವಾಗಿ ನ್ಯಾಯ ದೊರಕ್ಷಿಸಿಕೊಳ್ಳಿ ಅಂತ ಹೇಳಿ ನಮ್ಮ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ರಕ್ಷಣೆ ವೇತಿಯಿಂದ ನಿಮ್ಮ ಗಂಬ ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಸಂಪೂರ್ಣ ಬೆಂಬಲ ಇದೆ ನೀವು ವೇಳೆ ದಿವಸ ನಡೆಸ್ತೀರಿ ಅದು ಹಾಗಾಗಿ ನಾವು ಬರ್ತಾ ಇರ್ತೀವಿ ಮತ್ತು ನಿಮ್ಗೆ ಯಾವಾಗಲೂ ನಿಮಗೆ ಯಾವುದೇ ಯಾವುದೇ ಕಾರಣಕ್ಕೂ ನಮ್ಮ ಅವಶ್ಯಕತೆ ಇದ್ದರೆ ನಮ್ಮ ಪ್ರೆಸೆನ್ಸ್ ನಮ್ಮ ಹಿಂದೆ ಉಪಸ್ಥಿತಿ ಅವಶ್ಯಕತೆ ಇದ್ದರೆ ನಾವು ನೀವು ಒಂದು ಫೋನ್ ಸಾಕು ಬರ್ತೀವಿ ಅಂತೇಳಿ ನನ್ನ ಒಂದೆರಡು ಮಾತು